ಹಾಯ್ ಎಲ್ರಿಗೂ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Hi everyone, welcome back to my mini vlog. Deepavali Mahalakshmi ಹಬ್ಬದ ಪ್ರಯುಕ್ತ ಈ ಒಂದು ವಿಡಿಯೋ. ಇವತ್ತು ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಹಬ್ಬನ ಮಾಡಿದ್ವಿ. ಈ ಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿಗೆ ಏನೇನು ಇಷ್ಟ, ಏನೇನೆಲ್ಲ ಇಡ್ಬೋದು, ಹಾಗೆ ನಾನು ಏನೇನೆಲ್ಲ ಇಟ್ಟಿದ್ದೆ, ಹಾಗೆ ಏನು ಇಡಬೇಕು ಇಡಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮಗು ಮಲಗಿರುವಾಗ ನಾನು ಕೆಲಸ. ಲಕ್ಷ್ಮೀದೇವಿ ಪ್ರಸನ್ನಳಾಗಬೇಕು ಅಂದರೆ ಏನೇನು ಇಡಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. 5 ಕವಡೆ, ಹಾಗೆ 5 ಗೋಮತಿ ಚಕ್ರ ಅಂತ ಹೇಳ್ತಾರಲ್ಲ ಅದು, 5 ಗುಲಗಂಜಿ, ಹಾಗೆ 5 ಲವಂಗ, ಹಾಗೆ ಒಂದು 5, ಹಾಗೆ ಈ ಥರ ಗೋಲ್ಡ್ ಕಾಯಿನು. ನಿಮ್ಮ ಹತ್ರ ಸಿಲ್ವರ್ ಕಾಯಿನ್ ಇತ್ತು ಅಂದರೆ ಸಿಲ್ವರ್ ಕಾಯಿನು ಕೂಡ ಇಡ್ಬೋದು. 5 ಇಡಬೇಕು. ಹಾಗೆ ಒಂದು ಚಕ್ಕೆ ಏನು ಹೇಳ್ತೀವಲ್ಲ ಅದು, ಇಷ್ಟನ್ನ ಇಟ್ಬಿಟ್ಟು ಇದನ್ನು ವೈಟ್ ಬಟ್ಟೆಯಲ್ಲಿ ಕಟ್ಟಿ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಇದನ್ನು ಎತ್ತಿ ಮತ್ತೆ ನಮ್ಮ ಬೀರುವಲ್ಲೇ ಇಟ್ಕೊಂಡು ವರ್ಷ ಪೂರ್ತಿ ಅದು ಮತ್ತೆ ಹಬ್ಬ ಬರೋವರೆಗೂ ವರ್ಷ ಪೂರ್ತಿ ಅದನ್ನು ಬೀರುವಲ್ಲಿ ಇಡೋದ್ರಿಂದ ಲಕ್ಷ್ಮಿ ತುಂಬ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಇದನ್ನು ಲಕ್ಷ್ಮಿ ಪೂಜೆ ದಿನ ಇದನ್ನು ಈ ಥರ ಇಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಹಾಗೆ ಮನಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಾಗಿ ನಾನು ಕೂಡ ಇಟ್ಟಿದ್ದೀನಿ, ಇದನ್ನು ಇಡಬೇಕು. ಮತ್ತು ಏನು ಇಡಬಾರ್ದು ಅಂತ ಹೇಳಿದರೆ, ನಾವು ಹಾಕ್ಕೊಂಡಿರೋಂಥ ಒಡವೆಗಳನ್ನ ಅದಕ್ಕೆ ಹಾಕಬಾರ್ದು. ಫೈನಲಿ ಇದು ಆಗಿರೋಂಥ ಪೂಜೆ. ತಾಮ್ರ ಅಥವಾ ಬೆಳ್ಳಿ ಚೊಂಬಲ್ಲಿ ಮಾಡಿದರೆ ತುಂಬ ಒಳ್ಳೆಯದು, ಯಾಕೆಂದರೆ ವೈಬ್ರೇಷನ್ ಜಾಸ್ತಿ ಇರುತ್ತಂತೆ. ಸೊ ಕೆಲವು ಸ್ಟೀಲೆಲ್ಲ ಆ ಥರ ಮಾಡ್ತಾರೆ. ಅದು ಬೆಸ್ಟ್ ಅಂದರೆ ತಾಮ್ರ ಮತ್ತು ಬೆಳ್ಳಿ ಅಂತ ಹೇಳ್ತಾರೆ. ಫೈನಲಿ
ಸ್ಲಿಪ್ಪರ್ ಜಾಸ್ತಿ ಅಡ್ಡಿ ಬರ್ತಿದೆ.
ನೋಡಿದ್ರಲ್ಲ, ಇದು ನಮ್ಮ ಮನೆ ಹಬ್ಬ, ಇವತ್ತಿನ ಹಬ್ಬದ ವಿಶೇಷ. ದೀಪಾವಳಿ ಮೊದಲನೇ ದಿನ ಇವತ್ತಿಗೆ ಮುಗೀತು. ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.